ಕಮರ್ಷಿಯಲ್ ಸ್ಟ್ರೀಟು ರಾಜಧಾನಿಯ ಒಂದು ಅತ್ಯಂತ ಹಳೆಯ ಜನನಿಬಿಡ ಪ್ರದೇಶಗಳಲ್ಲಿ ಒಂದಾದಂಥ ಕಮರ್ಷಿಯಲ್ ಸ್ಟ್ರೀಟು ಶಾಪಿಂಗ್ಗಳಿಗೆ ತುಂಬಾ ಹೆಸರುವಾಸಿಯಾಗಿದೆ.
ಬನ್ನಿ ಹಾಗಾದರೆ ಅಂಗಡಿ ಮುಗ್ಗಟ್ಟುಗಳನ್ನ ಎಕ್ಸ್ಪ್ಲೋರ್ ಮಾಡೋಣ, ಒಂದು ಸುತ್ತು ಹಾಕಿ ಬರೋಣ. ರಾಜಧಾನಿಯಲ್ಲಿ ಅತ್ಯಂತ ಜನಪ್ರಿಯ ಶಾಪಿಂಗ್ ಪ್ರದೇಶ ಈ ಕಮರ್ಷಿಯಲ್ ಸ್ಟ್ರೀಟ್. ಡ್ರೆಸ್ ಮಟೀರಿಯಲ್ಸ್ ಹಾಗೂ ಸಿದ್ಧ ಉಡುಪುಗಳು, ಫ್ಯಾನ್ಸಿ ಸೀರೆಗಳು, ಹೆಣ್ಣು ಮಕ್ಕಳ ಮೇಕಪ್ ಮಟೀರಿಯಲ್ಸ್ಗಳು, ಬಳೆಗಳು, ವೆರೈಟಿ ಕ್ಲಿಪ್ಗಳು, ವಿಧ ವಿಧವಾದ ಹಣೆಬಟ್ಟುಗಳು, ಅತಿ ಕಡಿಮೆ ಬೆಲೆಯಲ್ಲಿ ಸಿಗಬಹುದಾದ ವಸ್ತುಗಳು ಇಲ್ಲಿ ಕಾಣಬಹುದು. ಅದರಲ್ಲೂ cheap and best jeans, artificial jewels, low ಪ್ರೈಸಿಗೆ glasses ಕೂಡ ಸಿಗುತ್ತವೆ. ಮಕ್ಕಳ ಆಟಿಕೆಯ ವಸ್ತುಗಳು, ವಿಧ ವಿಧವಾದ ಕಾಫಿ ಮಗ್ಗಳು, ಪಿಂಗಾಣಿ ವಸ್ತುಗಳು, ಆಕರ್ಷಣೀಯ ವಸ್ತುಗಳು ಕೂಡ ಇಲ್ಲಿ ನೀವು ಕಾಣಬಹುದು. ಸುಗಂಧ ದ್ರವ್ಯಗಳ ಸುವಾಸನೆಯ ಸ್ಯಾಂಪಲ್ ಮಾಡುತ್ತಿರುವ ಗ್ರಾಹಕರು. ಕಮರ್ಷಿಯಲ್ ಸ್ಟ್ರೀಟ್ನಲ್ಲೇ ಅತ್ಯಂತ ಹಳೆಯದಾದ ಹಾಗೂ ಅತ್ಯಂತ ಪ್ರಸಿದ್ಧವಾದ ಒಂದು ಸುಗಂಧ ದ್ರವ್ಯದ ಅಂಗಡಿ ಒಳಗಡೆ ಹೋಗೋಣ ಬನ್ನಿ, ಆ ಮಾಲೀಕರನ್ನ ಮಾತಾಡಿಸೋಣ. ಇಲ್ಲಿರುವಂತಹ ಸುಗಂಧ ದ್ರವ್ಯಗಳ ವೈಶಿಷ್ಟ್ಯಗಳ ಬಗ್ಗೆ ಮತ್ತು ಅವುಗಳ ಗ್ರಾಹಕರ ಬೇಡಿಕೆಗಳ ಬಗ್ಗೆ ಕೆಲ ಮಾಹಿತಿಯನ್ನು ಕಲೆ ಹಾಕೋಣ ಬನ್ನಿ.
ನಮಸ್ತೆ ಭಾಯ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಅಮೀನ್ ಅಂತ ಸರ್.
ಎಷ್ಟು ವರ್ಷದಿಂದ ಅಂಗಡಿ ಇದೆ ನಿಮ್ದು ಇಲ್ಲಿ?
8 ವರ್ಷದಿಂದ ಅಂಗಡಿ ಇದೆ ಸರ್ ಇಲ್ಲಿ.
ಓಕೆ, ಟೋಟಲ್ ಎಷ್ಟು ಬ್ರಾಂಚ್ ಇದೆ?
ಸರ್, ನಮ್ದು ಟೋಟಲ್ 4 ಬ್ರಾಂಚ್ ಇದೆ. ಬೆಂಗಳೂರಲ್ಲಿ 2 ಇದೆ, ತಮಿಳ್ನಾಡಲ್ಲಿ 2 ಇದೆ, ಚೆನ್ನೈನಲ್ಲಿ ಒಂದಿದೆ, ಇಲ್ಲಿ ಫ್ರೆಜರ್ ಟೌನ್ ಒಂದಿದೆ.
ಓಕೆ.
ಹೌದು ಸರ್.
ಏನು ಸ್ಪೆಷಲ್ ನಿಮ್ಮ ಅಂಗಡಿಯಲ್ಲಿ?
ಸರ್, ನಮ್ಮ ಹತ್ರ ಸ್ಪೆಷಲ್ ಏನಂದ್ರೆ ಸರ್, ನಮ್ಮ ಹತ್ರ 30 ರುಪೀಸಿಂದ 30,000 ವರೆಗೆ ಪರ್ಫ್ಯೂಮ್ ಸಿಗುತ್ತೆ. ರೋಲ್ ಆನ್ ಬೇಕಂದ್ರೆ ರೋಲ್ ಆನ್ ಆಯಿಲ್ ಪರ್ಫ್ಯೂಮ್ ಸಿಗುತ್ತೆ. ಸ್ಪ್ರೇ ಪರ್ಫ್ಯೂಮ್ ಅಂದ್ರೆ ಸ್ಪ್ರೇ ಪರ್ಫ್ಯೂಮ್ ಸಿಗುತ್ತೆ.
ಅಂದ್ರೆ ಕಸ್ಟಮೈಸ್ ಮಾಡಿ
ಕಸ್ಟಮೈಸ್ ಮಾಡಿ ಕೊಡ್ತೀವಿ ಸರ್. ಯಾವ್ದು ನೀವು ಪರ್ಫ್ಯೂಮ್ ತಗೊಂಡ್ ಬನ್ನಿ, ಈ ತರ ಸೇಮ್ ಬೇಕಂದ್ರೆ ಒಂದು 2 ಮಿನಿಟ್ಸ್ ನಲ್ಲಿ ಮಾಡಿ ಕೊಡ್ತೀವಿ ಸೇಮ್. ಹೌದು ಸರ್.
ಅಂದ್ರೆ ಈಗ ಕಸ್ಟಮರ್ಸ್ನ ಹೇಗೆ ಹಿಡಿದಿಟ್ಕೊಂಡಿದ್ದಾರೆ ನೀವು?
ಸರ್, ಕಸ್ಟಮರ್ ಅಂದ್ರೆ ಅವ್ರು ಬರ್ತಾರೆ ಸರ್. ಅವ್ರು ಫಸ್ಟ್ ಏನು ಅನ್ಕೊಂತಾರೆ, ಪರ್ಫ್ಯೂಮ್ ಇದು ಕಮರ್ಷಿಯಲ್ ಎಸ್ಟೇಟ್ ನ ಅಂಗಡಿಯಲ್ಲಿ ಇದೆ, ಇದು ಜಾಸ್ತಿ ಇರುತ್ತೆ ಪ್ರೈಸ್ ಅಂತ. ಆ ತರ ಇಲ್ಲ ನಮ್ದು. ಅದೇ ನಾನು ಹೇಳಿದೀವಲ್ಲ, 30 ರುಪೀಸ್ ಇಂದ ಪರ್ಫ್ಯೂಮ್ ಸ್ಟಾರ್ಟ್ ಆಗುತ್ತೆ. ಅವ್ರ ಬಜೆಟ್, ಅವ್ರ ಏನ್ ಬಜೆಟ್ ಇದೆ, ಆ ತರ ನಾವು ಪರ್ಫ್ಯೂಮ್ ಮಾಡಿ ಕೊಡ್ತೀವಿ.
ಅಂದ್ರೆ ನಿಮ್ ಪ್ರಕಾರ ಎಲ್ಲಾ ವರ್ಗದವ್ರಿಗೂ ಸಿಗಬೇಕು, middle class, low class, upper class ಎಲ್ಲರಿಗೂ ಸಿಗ್ಬೇಕಂತ.
ಎಲ್ಲವರೆಗೂ ಸಿಗ್ಬೇಕು ಸರ್, ಅದೇ ನಮ್ಮ main sir. ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ, ಅಂದ್ರೆ ಎಷ್ಟು ವೆರೈಟೀಸ್ ಇದೆ ನಿಮ್ಮ ಒಂದು?
ಸರ್, ಅದೇ ಸರ್, ನಮ್ಮ ಅಂಗಡಿಯಿಂದ ಏನು ಸ್ಪೆಷಲ್ ಅಂದ್ರೆ 1000+ ವೆರೈಟೀಸ್ ಇದೆ ನಮ್ಮ ಹತ್ರ.
ಓಕೆ,
ನೀವು ಯಾವ ಒಂದು ಅಂಗಡಿ ಹೋಗಿ, ಅವರದ್ದು ಮ್ಯಾಕ್ಸಿಮಮ್ ಒಂದು 100 to 150 varieties ಇರುತ್ತೆ ಅವರದ್ರಲ್ಲಿ. ನಾವು ಇಲ್ಲಿ ಹೋಲ್ಸೇಲ್ ರಿಟೇಲ್ ಎರಡು ಮಾಡ್ತೀನಿ. ಅದಕ್ಕೋಸ್ಕರ ನಮ್ಮ ಹತ್ರ ಒಂದು 1000+ ವೆರೈಟೀಸ್ ಇದೆ. ಯಾವುದು ಪರ್ಫ್ಯೂಮ್ ಸರ್, ಫ್ರಾನ್ಸ್ ಇಂದ ಬರ್ಬೋದು, ಜಪಾನ್ ಇಂದ ಬರ್ಬೋದು, ಬ್ರಾಂಡೆಡ್ ಪರ್ಫ್ಯೂಮ್ ಇದೆ. ಆ ತರ ಸೇಮ್ ನಾವು ಮಾಡಿ ಕೊಡ್ತೀವಿ ಬಜೆಟ್ ಪ್ರೈಸ್ಗೆ.
ನಿಮಗೆ ಮುಂಚೆನೆ ಆರ್ಡರ್ ಕೊಟ್ರೆ ಇದು ಮಾಡ್ತೀರಾ ಅಥವಾ ಇಲ್ಲೇ ಸ್ಪಾಟ್ ಅಲ್ಲೇ ಮಾಡ್ಕೊಡ್ತಾರಾ?
ಸ್ಪಾಟ್ ನಲ್ಲಿ ಮಾಡಿ ಕೊಡ್ತೀವಿ ಸರ್. ನಾವು ಮ್ಯಾನುಫ್ಯಾಕ್ಚರರ್. ಯಾವುದೇ ಪರ್ಫ್ಯೂಮ್ ಇರೋದನ್ನ ನಾವು ಮಾಡಿ ಕೊಡ್ತೀವಿ. ಎಲ್ಲ ನಮ್ಮ ಹತ್ರ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಇದೆ.
ಅಂದ್ರೆ ಇಂಪೋರ್ಟ್ ಇಲ್ಲ ನಿಮ್ದು, ಮ್ಯಾನುಫ್ಯಾಕ್ಚರೇ ಮಾಡ್ತೀರಾ?
ಹೌದು ಸರ್, ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಎಕ್ಸ್ಪೋರ್ಟ್ ಮಾಡ್ತೀವಿ.
ಓಹೋ, ಔಟ್ ಆಫ್ ಕಂಟ್ರಿ ಎಲ್ಲ
ಔಟ್ ಆಫ್ ಕಂಟ್ರಿಗೆ ನಮ್ಮ ಕಸ್ಟಮರ್ ಇದೆ ಸರ್. ಒನ್ಸ್ ಬರ್ತಾ ಇದು ಕಮರ್ಷಿಯಲ್ ಸ್ಟ್ರೀಟ್, ಎಲ್ಲ ಫಾರಿನರ್ಸ್ ಎಲ್ಲರೂ ಇಲ್ಲಿ ಬರ್ತಾರೆ. ಒನ್ಸ್ ತಗೊಳ್ಬಿಟ್ಟು ಹೋಗ್ಬಿಟ್ಟು ಅವರು ಆಮೇಲೆ ಆರ್ಡರ್ ಕೊಡ್ತಾರೆ. ನಾವು ಇಲ್ಲಿಂದ UK, US, Canada ಅದೆಲ್ಲ ನಾವು ಕೊರಿಯರ್ ಮಾಡ್ತೀವಿ ಸರ್.
ಅಂದ್ರೆ ಇಲ್ಲಿ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಸಿಗುತ್ತೆ.
ಅದರಲ್ಲಿ ನಮ್ದು ಇಲ್ಲ ಸರ್, ಅದರಲ್ಲಿ ಇಲ್ಲ. ಡೈರೆಕ್ಟ್ ಕಸ್ಟಮರ್ಗೆ ನಾವು ಕೊಡ್ತೀವಿ. ಕಸ್ಟಮರ್ ಫೋನ್ ಮಾಡ್ತಾರೆ. ಪರ್ಫ್ಯೂಮ್ ಅಂದ್ರೆ ಏನು ಸರ್, ಆನ್ಲೈನ್ ತಗೊಳಕ್ ಐಟಮ್ ಇಲ್ಲ ಪರ್ಫ್ಯೂಮ್.
ಕರೆಕ್ಟ್,
ನೀವು ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ತಗೊಳ್ಬೇಕು.
ಎಸ್
ಈ ಸ್ಮೆಲ್ ಚೆನ್ನಾಗಿದ್ಯಾ ಇಲ್ಲ, ಆ ತರ ಸ್ಮೆಲ್ ಮಾಡಿದ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ತಗೊಳ್ಬೇಕು. ಅದಕ್ಕೋಸ್ಕರ ನಾವು ಪರ್ಫ್ಯೂಮ್ ಅದು ಆನ್ಲೈನ್ ಅಲ್ಲಿ ಏನು ಇಲ್ಲ ನಮ್ದು.
ಸರ್, ಇವಾಗ ಫೇಕ್ ಪರ್ಫ್ಯೂಮ್ಸ್ ಎಲ್ಲ ಮಾರ್ಕೆಟ್ ಅಲ್ಲಿ ಇದೆ, ಅವ್ರ ಬಗ್ಗೆ ನಿಮಗೆ ಯಾವ ತರ ಕಾಂಪಿಟೇಷನ್ ಇದೆ ಸರ್?
ಹೌದು ಸರ್. ಅದಕ್ಕೂ ಸರ್, ನಮ್ ಫೇಕ್ ಪರ್ಫ್ಯೂಮ್ ಅಂದ್ರೆ ಆಯಿಲ್ ಕ್ವಾಲಿಟಿ ಎಲ್ಲ ತುಂಬಾ ವೇಸ್ಟ್ ಇರುತ್ತೆ ಸರ್ ಅವ್ರದ್ದು. ನಾವು ನಮ್ದು ಒರಿಜಿನಲ್ ಪರ್ಫ್ಯೂಮ್ ಆಯಿಲ್ ಇದೆ ಸರ್, ಅದರಲ್ಲಿ ಪರ್ಫ್ಯೂಮ್ ಮಾಡಿ ಕೊಡ್ತೀವಿ. ಅವ್ರ ಬಜೆಟ್ ಅನುಸಾರ ಅವ್ರಿಗೆ ಕಡಿಮೆ ಬೇಕಂದ್ರೆ ಕಡಿಮೆ ಮಾಡಿ ಕೊಡ್ತೀವಿ. ನಾವು ಕಾಪಿಯನ್ನ ಫಾರ್ ಎಕ್ಸಾಂಪಲ್ ಸರ್ ನಾನು ಹೇಳ್ತೀವಿ, ದೊಡ್ಡ ದೊಡ್ಡ ಕಂಪನಿ ಇದೆ, ಗುಚಿ ಇದೆ. ನಾವು ಗುಚಿ ಎಲ್ಲ ಇಂದ ಸೇಲ್ ಮಾಡಲ್ಲ. ಫಾರ್ ಎಕ್ಸಾಂಪಲ್ ಒಂದು ಪರ್ಫ್ಯೂಮ್ ತೋರಿಸ್ತೀವಿ ನಿಮ್ಗೆ. ನಮ್ ನೋಡಿ ಸರ್, ಇದು ಎಕ್ಸಲೆಂಟ್ ಅಂತ ಪರ್ಫ್ಯೂಮ್ ಇದೆ. ಇದು ನಮ್ಮ ಹೆಸರು ಎಕ್ಸಲೆಂಟ್. ಇದು ಸಿಮಿಲರ್ ಗುಚ್ಚಿ ಗಿಲ್ಟಿ ತರ ಇರುತ್ತೆ ನೋಡಿ sir, same as Gucci Guilty. ಇದು ನಿಮ್ಗೆ ಬೇಕಂದ್ರೆ ರೋಲ್ ಆನ್ ಕೊಡ್ತೀವಿ, ಇಲ್ಲಾಂದ್ರೆ ಸ್ಪ್ರೇ ಮಾಡಿ ಕೊಡ್ತೀವಿ ನಾವು. ಅದು ಕಂಪನಿ ಹೆಸರು. ನಾವು ಏನ್ ಪರ್ಫ್ಯೂಮ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಸರ್.
ಅಂದ್ರೆ ನಿಮ್ ಟಾರ್ಗೆಟ್ ಅಂದ್ರೆ ಆಫ್ಲೈನ್ ಕಸ್ಟಮರ್ ಇಲ್ಲಿಗೆ ಬಂದು ತಗೊಂಡ್ರೆ
ಹೌದು ಸರ್, ಹೌದು ಸರ್. ನಾವು ಕಸ್ಟಮರ್ ಫೋನ್ ನಲ್ಲಿ ಕೇಳ್ತಾರೆ, ಇದು ಇದೆಯಾ ಅದು ಇದೆಯಾ ಅಂದ್ರೆ, ಅವ್ರು ಫಸ್ಟೇ ತಗೊಳ್ಳಿ ಅಂದ್ರೆ ನಾವು ಹೇಳ್ತೀವಿ ಓಕೆ ಸರ್ ತಗೊಳ್ಳಿ. ನೀವು ಕಸ್ಟಮರ್ ಅಂದ್ರೆ ನಾವು ಸ್ಯಾಂಪಲ್ ಕಳಿಸ್ತೀವಿ ಫಸ್ಟ್. ಒಂದ್ 10 ಸ್ಯಾಂಪಲ್ ಸ್ಮಾಲ್ ನಲ್ಲಿ 1 1 ml sample ಕಳಿಸ್ತೀವಿ. ಆದ್ಮೇಲೆ ಅದು ಅವ್ರಿಗೆ ಯಾವ್ದು ಚೆನ್ನಾಗಿತ್ತು ಅದು ಸೇಮ್ ಕೊರಿಯರ್ ಮಾಡ್ತೀವಿ, ಆ ತರ ಸರ್. ಇಲ್ಲಿ ಬಂದಿದ್ದಾರೆ ಕಸ್ಟಮರು, ಅವ್ರಿಗೆ ಅವ್ರ ತಿರ್ಗಾ ಎಲ್ಲಿ ಹೋಗಲ್ಲ, ಇಲ್ಲಿ ಬರ್ತಾರೆ. ರೆಗ್ಯುಲರ್ ಕಸ್ಟಮರ್ ಸರ್ ನಮ್ಮ ಹತ್ರ.
ಇದ್ರ ಜೊತೆಗೆ ಮತ್ತೆ ಈ ಅಗರಬತ್ತೀಸ್
ಸರ್, ನಮ್ಮ ಪರ್ಫ್ಯೂಮ್ ಅಂಗಡಿ ಅನ್ನ ಸರ್, ಪರ್ಫ್ಯೂಮ್ ಏನೇನು ಇದೆ, car perfume, air freshener, room freshener, body spray, agarbatti, dhoop stick, ಲೋಬಾನ್ ಎಲ್ಲ ಸಿಗುತ್ತೆ ಸರ್.
ಅದು ಕೂಡ ಕಸ್ಟಮೈಸ್ ಇದೆ?
ಕಸ್ಟಮೈಸ್ ಸಿಗುತ್ತೆ ಸರ್. ಅದೇ ನಮ್ದು ಸ್ಪೆಷಾಲಿಟಿ ಸರ್.
ಓಕೆ ಓಕೆ, ತುಂಬಾ ಮಾಹಿತಿ ಕೊಟ್ರಿ.
ಹೌದು.
ನಿಮ್ಮ ಅಂಗಡಿ ಚೆನ್ನಾಗಿ ಚೆನ್ನಾಗಿ ವ್ಯಾಪಾರ ಆಗಲಿ.
Thank you sir, welcome sir.
ಧನ್ಯವಾದಗಳು.
Thank you sir, thank you.
Fabric artificial flower shop ಇದೆ. ಬನ್ನಿ ಒಳಗಡೆ ನೋಡೋಣ ಹೇಗಿದೆ ಅಂತ. ವಾವ್, ಬಣ್ಣ ಬಣ್ಣದ ನಿಜವಾದ ಹೂವಿನ ಗಿಡಗಳ ಥರ ಭಾಸವಾಗುವ ಫ್ಯಾಬ್ರಿಕ್ ಫ್ಲವರ್ ಕುಂಡಗಳು, ಹೂಗುಚ್ಛಗಳು, ಗಿಡಗಳು ತುಂಬ ಚೆನ್ನಾಗಿದ್ದಾವೆ. ಬನ್ನಿ ಹಾಗಾದರೆ ಮಾಲೀಕರನ್ನ ಮಾತಾಡ್ಸೋಣ.
ಆರ್ಟಿಫಿಷಿಯಲ್ ಫ್ಲವರ್ ಡೆಕೋರೇಷನ್ಸು, ಆಮೇಲೆ ಮ್ಯಾರೇಜ್ ಈವೆಂಟ್ಸ್ಗಳಿಗೆ, ಫಂಕ್ಷನ್ಸ್ಗಳಿಗೆ, ಆಫೀಸ್ಗಳಿಗೆ ಇಡಬಹುದಾದಂಥ ಒಂದು ಹೂವಿನ ಮಾದರಿಯಲ್ಲಿ ಇರ್ತಕ್ಕಂಥ ಆರ್ಟಿಫಿಷಿಯಲ್ ಅಂಗಡಿಗೆ ನಾವು ಬಂದಿದ್ದೀವಿ. ಇಲ್ಲಿ ನಮ್ಮ ಸಾಹೇಬರು ಇದ್ದಾರೆ. ಆ ಅಂಗಡಿ ಬಗ್ಗೆ ಮಾಹಿತಿ ಕೊಡ್ತಾರೆ. ಏನೇನು ಸಿಗುತ್ತೆ ಕೇಳೋಣ ಬನ್ನಿ. ನಮಸ್ತೆ ಬೈ, ನಿಮ್ಮ ಹೆಸರು?
ನಮಸ್ತೆ ಸರ್. ಶದಾಬ್.
ಓಕೆ, ಎಷ್ಟು ವರ್ಷದಿಂದ ಅಂಗಡಿ ಇದೆ ಸರ್ ಇದು?
ಇದು ಅಂಗಡಿ 40 ಇಯರ್ಸಿಂದ ಇದೆ.
ಹಾಂ
ನಾವು ಇಲ್ಲಿ ಕೆಲಸ ಮಾಡೋದು 25 ಇಯರ್ಸ್ ಆಯಿತು.
ಹಾಂ ಓಕೆ, ಯಾವ್ಯಾವ ಥರ ಇವು ಸಿಗ್ತವೆ? ನೀವೇ ತಯಾರು ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ರೆಡಿ ಮಾಡ್ತೀವಿ, ಅದು ಐಟಮು ಬರುತ್ತೆ ಅದು.
ಹ್ಞೂ ಹ್ಞೂ ರಾ ಮಟೀರಿಯಲ್ ಬೇರೆ ಕಡೆಯಿಂದ ಇದು ಮಾಡಿ ನೀವೇ ಡೆಕೋರೇಷನ್ ಮಾಡ್ತೀರಾ?
ಹೌದೌದು,
ಓಕೆ, ಎಷ್ಟು ವರ್ಷದಿಂದ ನೀವಿರೋದು ಇಲ್ಲಿ?
25 ಇಯರ್ಸ್ ಆಯಿತು.
ಓಕೆ, ಇದು ಅಂಗಡಿ ಇರೋದು
40 ಇಯರ್ಸಿಂದ ಅಂಗಡಿ ಇದೆ.
40 ವರ್ಷದ ಹಳೇದು ಅಂಗಡಿ.
ನಲ್ವತ್ತು. ಹೌದೌದು
ಓಕೆ, ಹೇಗಿದೆ ವ್ಯಾಪಾರ? ಅಂದರೆ ಕಸ್ಟಮರು ರೆಗ್ಯುಲರಿಟಿ ಕಸ್ಟಮರು, ಆಮೇಲೆ ಒಂದು ಕಸ್ಟಮರ್ನ ಇಷ್ಟು ವರ್ಷ ಉಳಿಸ್ಕೊಳೋದು ಒಂದು ಅಂಗಡಿ ತುಂಬಾನೇ ಚಾಲೆಂಜ್ ಅನ್ಸುತ್ತೆ.
ಹೌದೌದು
ಎಲ್ಲರೂ ಖರೀದಿಸ್ಬೋದಾದಂಥ ಕಡಿಮೆ ದರದಲ್ಲಿ ಸಿಗಬಹುದಾದಂಥ ಫ್ಲವರ್ಸ್ ಸಿಗ್ತವೆ ಇಲ್ಲಿ.
ಹೌದು.
ಆ ಬಗ್ಗೆ ನಿಮ್ಮ ಒಂದು ಪ್ರಾರಂಭದ ರೇಟ್ಗಳು ಏನು, ಎಲ್ಲಿಂದ ಸ್ಟಾರ್ಟ್ ಆಗ್ತವೆ, ಯಾವ ರೇಟಿಂದ ಸ್ಟಾರ್ಟ್?
ಅದು ಸ್ಟಾರ್ಟಿಂಗ್ 125ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಹ್ಞೂ
ಒಂದು ಇದೆ ಒಂದು 2000 3000ವರೆಗೂ ಇದೆ ಲಾಸ್ಟ್.
ಓಕೆ,
ದೊಡ್ಡ ದೊಡ್ಡ ಗಿಡ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
10,000 15,000 ಆ ರೇಟು ಬರುತ್ತೆ.
ಅಂದರೆ ನಿಮಗೆ ಲಮ್ಸಮ್ ಆರ್ಡರ್ಸ್ ಏನಾರು ಸಿಗ್ತಾವ?
ಹಾಂ, ಸಿಗುತ್ತೆ ಸರ್.
ಹಾಂ ಹಾಂ
ಜಾಸ್ತಿ ಇಲ್ಲ, ನಮ್ಮದು ರಿಟೇಲ್ ಅಲ್ವಾ, ಅದರಲ್ಲಿ ಸ್ವಲ್ಪ ಕಡಿಮೆ.
ಹ್ಞೂ ಹ್ಞೂ ಓಕೆ ಓಕೆ, ಅಂದರೆ ಹೋಲ್ಸೇಲು ಕೊಡ್ತೀರಾ, ರಿಟೇಲು ಕೊಡ್ತೀರಾ?
ಹೋಲ್ಸೇಲು ಕೊಡ್ತೀವಿ, ರಿಟೇಲು ಕೊಡ್ತೀವಿ.
ಅಂದರೆ ಈಗ ಕರ್ನಾಟಕದಿಂದ ಯಾರೇ ಬೇಕಂದ್ರೂ ಕೆಲವು ಸ್ಟೇಷ್ನರಿ ಅಂಗಡಿ ಇರ್ಬೋದು, ಅಥವಾ ಹೋಮ್ ಡೆಕೋರೇಷನ್ ಅವರು ಇರ್ಬೋದು, ಈವೆಂಟ್ ಮ್ಯಾನೇಜ್ಮೆಂಟ್ನವ್ರು ಇರ್ಬೋದು, ನಿಮ್ಮನ್ನ ಇಲ್ಲಿ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಸಂಪರ್ಕಿಸಿದ್ರೆ ನೀವು ಅವರಿಗೆ ಹೋಲ್ಸೇಲ್ ದರದಲ್ಲಿ ಕೂಡ ಕೊಡ್ತೀರಾ?
ಹ್ಞೂ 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 ಹೌದೌದು, ಮಾಡ್ತೀವಿ. ಹೌದೌದು, ಮಾಡಿಕೊಡ್ತೀವಿ.
ಓಕೆ, ಒಂದ್ಸರಿ ಯಾವ್ಯಾವುದು ಒಂದೊಂದು ಇದನ್ನ ಒಂದು ಡೆಮೋ ಹೇಳ್ತೀರಾ ಒಂದು ಇದು?
ಇದು ಈ ಥರ ಬಂಚಸ್ ಬರುತ್ತೆ.
ಹಾಂ ಸರ್.
ಇದು 500 ರುಪೀಸ್. ಇದು ಒಂದು ಬಂಚ್ ಇದು.
ಹಾಂ ಹಾಂ
ಈ ಥರ ಇದೆ, ಈ ಥರ ಬಂಚಸ್ ಇದೆ.
ಹ್ಞೂ ಹ್ಞೂ
ಇದು 150 ಇದೆ. ಇದು ಈ ಥರ ಇಲ್ಲೆಲ್ಲ ಬಂಚ.
ಹಾಂ ಹಾಂ ಓಕೆ,
ಇದು 200 150 ಅದೇ ರೇಂಜ್ ಅದೆಲ್ಲ. ಅದು ಇದೆಲ್ಲ ಬಟ್ಟೆ
ಇದು ವಾಷಬಲ್ ಕೂಡ ಮಾಡ್ಬೋದಾ?
Fabric material ಇದು.
ಇದೆಲ್ಲ. ಇದು
ಹಾಂ,
ಇದು ರಬ್ಬರ್ ಇದೆ ಎಲ್ಲ.
ಓಕೆ ಓಕೆ ಅಂದ್ರೆ ಇದು ಪ್ಲಾಸ್ಟಿಕ್ ಅಲ್ಲ ಹಂಗಾದ್ರೆ?
ಹ್ಞೂ. ಇಲ್ಲ ಇಲ್ಲ, ಪ್ಲಾಸ್ಟಿಕ್ಕು ಇದೆ, ಇದು ಬಟ್ಟೆನೂ ಇದೆ, ರಬ್ಬರ್ ಇದು ಬೇರೆ ಬೇರೆ ಇದೆ.
ಪ್ಲಾಸ್ಟಿಕ್ ಮುಕ್ತ. ಹಾಂ ಹಾಂ ಓಕೆ, ಇದಕ್ಕೆ ಈಗಿನ ಒಂದು ಸಮಯದಲ್ಲಿ ಇದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದೀರಾ ನೀವು.
ಹೌದು ಹೌದು ಹೌದು, ನ್ಯಾಚುರಲಿಂದ ಇದೇ ಜಾಸ್ತಿ ಇವಾಗ ಇದು ಮಾಡ್ತಾ ಇದೆ.
ಹಾಂ ಹಾಂ ಹ್ಮ್
ನ್ಯಾಚುರಲ್ ಮೇಂಟೈನ್ ಮಾಡೋಕೆ ಕಷ್ಟ ಆಗ್ತಾ ಇದೆ ಅಂತ ಇದೇ ಜಾಸ್ತಿ ಯೂಸ್ ಮಾಡ್ತಾವ್ರೆ ಇವಾಗ.
ಹಾಂ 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 ಅಂದ್ರೆ ನೀವು ಪರಿಸರಕ್ಕೆ ಕೂಡ ಒಂದು ಕೊಡುಗೆ ಕೊಡ್ಬೇಕಂತ ನೀವು ಕೂಡ ತೀರ್ಮಾನ ಆಗಿದ್ದೀರಾ.
ಹೌದು.
ಪ್ರತಿಯೊಬ್ಬ ಪ್ರಜೆನೂ ಕೂಡ ಅದೊಂದು ಇರಬೇಕು.
ಹಾಂ, ಎಲ್ಲಾರು ಅದೇ ಇದು ಮಾಡ್ತಾವ್ರೆ ಸರ್ ಇವಾಗೆಲ್ಲ.
ಹಾಂ ಹಾಂ
ಯಾಕಂದ್ರೆ ನ್ಯಾಚುರಲ್ ಮೇಂಟೈನ್ ಮಾಡೋದು ಕಷ್ಟ ಇದೆ ಇವಾಗ.
ಹಾಂ ಹಾಂ
ಎಲ್ಲ ಜನ ಕಸ್ಟಮರ್ ಎಲ್ಲ ಹೇಳ್ತಾರೆ ನ್ಯಾಚುರಲ್ ತೊಗೊಂಬಂದು ಹಾಕ್ತೀವಿ, ಇದ ಒಣ್ಗೋಗ್ಬಿಡುತ್ತೆ ಅದು, ಅದಕ್ಕೆ ಇದು ತಗೊಳ್ತಾ ಇರೋದು ಅಂತ ಹೇಳ್ತಾರೆ ಕಸ್ಟಮರ್.
ಹ್ಮ್ ಹ್ಮ್ ಓಕೆ ಓಕೆ, ಅಂದ್ರೆ ಇದು ವಾಷಬಲ್ ಮಾಡ್ಬೋದು ಹಂಗಾದ್ರೆ.
ಹೌದೌದು, ಎಲ್ಲ ವಾಷಬಲ್.
ಹ್ಮ್ ಹ್ಮ್ ತುಂಬಾ ಧನ್ಯವಾದಗಳು.
Vanity bag, hand bag, travel bags, school bags, ಅನೇಕ ತರತರಹದ ಬ್ಯಾಗ್ಗಳು ಕೈಗೆಟುಕುವ ದರದಲ್ಲಿ ಇಲ್ಲಿ ನೀವು ಖರೀದಿ ಮಾಡಬಹುದು. ಬನ್ನಿ, ಒಂದು ಬ್ಯಾಗ್ ಅಂಗಡಿ ಒಳಗಡೆ ಹೋಗೋಣ, ಮಾಲೀಕರನ್ನು ಮಾತಾಡಿಸೋಣ.
ಸರ್ ನಮಸ್ತೆ.
ನಮಸ್ಕಾರ, ಹೇಳಿ.
ಇದು ಬ್ಯಾಗ್ ಅಂಗಡಿ ಎಷ್ಟು ವರ್ಷದಿಂದ ಇದೆ ಸರ್?
ನಮ್ದು ಬಂದ್ಬಿಟ್ಟು 2018ರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾಂ
2008ರಿಂದ ಅಂತ ಹೇಳಿದ್ರೆ, ಕಮ್ಮಿ ಅಂತ ಹೇಳಿದ್ರೆ ಒಂದು 17 ವರ್ಷ ಮೇಲೆ ಆಯಿತು.
ಹಾಂ
17, 18 ವರ್ಷ ಆಯಿತು.
ಹಾಂ
ಸೊ ಅಲ್ಲಿಂದ ನಡೆಸ್ತಾ ಇದ್ದೀವಿ.
ಓಕೆ, ಯಾವ್ಯಾವ ಥರ ಬ್ಯಾಗ್ಗಳು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಲೇಡೀಸ್ ಹ್ಯಾಂಡ್ ಬ್ಯಾಗ್ಸು, ಆಮೇಲೆ lunch bags, school back packs, trolleys, ಆಮೇಲೆ duffel bags, trekking bags, pouches, lunch bags ಎಲ್ಲ ಸಿಗುತ್ತೆ.
ಅಂದರೆ ಇವಾಗ ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
ನಮ್ಮ ಹತ್ರ ಬ್ಯಾಕ್ ಪ್ಯಾಕಲ್ಲಿ ಬಂದ್ಬಿಟ್ಟು 250, 300 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ರೇಂಜಲ್ಲೂ ಸಿಗುತ್ತೆ. 3000, 4000ವರೆಗೂ ಸಿಗುತ್ತೆ ಬ್ಯಾಕ್ ಪ್ಯಾಕ್ನಲ್ಲಿ. ಬ್ರ್ಯಾಂಡೆಡು, ನಾನ್ ಬ್ರ್ಯಾಂಡು ಎಲ್ಲ ಸಿಗುತ್ತೆ. ಆಮೇಲೆ ಟ್ರಾಲಿಯಲ್ಲಿ ಬಂದ್ಬಿಟ್ಟು ಇಂಪಾರ್ಟೆಂಟು ಲೋಕಲಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಒಂದು 500ಇಂದ ಸ್ಮಾಲ್ ಸೈಜ್ ಟ್ರಾಲಿ ಸಿಗುತ್ತೆ. ಆಮೇಲೆ ಬಿಗ್ ಸೈಜು, ಸ್ಮಾಲ್ ಸೈಜ್ ಅಂತ, ಬ್ರ್ಯಾಂಡು, ಅನ್ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು 5000, 10,000 ಆ ಥರ ಎಲ್ಲ ಎಲ್ಲ ರೇಂಜಲ್ಲೂ ಸಿಗುತ್ತೆ. ಸೊ ಸೆಟ್ ಬೇಕಾದರೆ ಸೆಟ್ಟು ಸಿಗುತ್ತೆ. ಸೆಟ್ ಬಂದ್ಬಿಟ್ಟು ನಿಮಗೆ 6000, 7000, 5000 ಎಲ್ಲ ರೇಂಜಲ್ಲೂ, ಆಲ್ ರೇಂಜಲ್ಲೂ ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಸಿಗುತ್ತೆ. ಬ್ರ್ಯಾಂಡೆಡಲ್ಲಿ ಬಂದ್ಬಿಟ್ಟು 6000, 6500 ಆ ಥರ ಸ್ಟಾರ್ಟಿಂಗ್ ಸಿಗುತ್ತೆ.
ಎಷ್ಟು ಬ್ರಾಂಚಸ್ ಇದೆ ಸರ್ ನಿಮ್ಗೆ?
ಬ್ರಾಂಚ್ ಬಂದ್ಬಿಟ್ಟು ನಮ್ದು ಇವಾಗ ಸದ್ಯ ಒಂದೇ ಇರೋದು.
ಹಾಂ
ಸೊ ಒಂದರಲ್ಲೇ ಮೇಂಟೆನೆನ್ಸ್ ಮಾಡ್ತಾ ಹೋಗ್ತಾ ಇದ್ವಿ, ಚೆನ್ನಾಗಿದೆ.
ಕಮರ್ಷಿಯಲ್ ಸ್ಟ್ರೀಟಲ್ಲಿ ಹೈಯೆಸ್ಟ್ ಸೇಲಿಂಗ್ ಆಗೋದು ಬ್ಯಾಗ್ ಅಂತ ಕೇಳ್ಪಟ್ಟಿದ್ದೀವಿ, ನಿಜನಾ?
ಕಮರ್ಷಿಯಲ್ ಸ್ಟ್ರೀಟ್ ಯಾಕಂತ ಹೇಳಿದ್ರೆ ಇಲ್ಲಿ ತುಂಬಾ ಶಾಪ್ಸ್ಗಳಿದೆ. ಒಂದಲ್ಲ ಒಂದು ಕಸ್ಟಮರ್ಸ್ಗೆ ಲೊಕೇಶನ್ಸ್ ವೈಸ್ ಐಟಮ್ಸ್ ಅವ್ರ ಸೆಲೆಕ್ಷನ್ ಸಿಗುತ್ತೆ ತುಂಬಾ ಚೆನ್ನಾಗಿ. ಹಾಗಾಗಿ ಅವರಿಗೆ ಇಷ್ಟ ಬಂದ ರೇಟ್ನಲ್ಲಿ ಸ್ವಲ್ಪ ಬಾರ್ಗೇನಿಂಗ್ ಮಾಡಿನೂ ತಗೊಂಡು ಹೋಗ್ತಾರೆ. ಆ ಒಂದು ರೀತಿಯಲ್ಲಿ ನೋಡ್ಲಿಕ್ಕೆ ಹೋದ್ರೆ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಕಸ್ಟಮರ್ಸ್ಗೆ ಸಪೋರ್ಟ್ ಆಗಿ ತುಂಬಾ ಒಳ್ಳೆ ವೆರೈಟಿ, ಕ್ವಾಲಿಟಿ ಎಲ್ಲ ಸಿಗುತ್ತೆ. ನಮ್ಮ ಹತ್ರ ಎಲ್ಲ ಬ್ರ್ಯಾಂಡೆಡ್ ಸಿಗುತ್ತೆ. ಬ್ರ್ಯಾಂಡೆಡ್ ಅಂತ ಹೇಳಿದ್ರೆ ಸ್ಕೈ ಬ್ಯಾಗ್ಸು, ಅಮೆರಿಕನ್ ಟೂರಿಸ್ಟರು, ಆಮೇಲೆ ಕೆಮಿಲೆಂಟು, ಆಮೇಲೆ VIP, ಆಮೇಲೆ ಸಫಾರಿ, ವೈಲ್ಡ್ ಕ್ರಾಫ್ಟು, LC, ಆಮೇಲೆ ಅಪ್ಪರ್ ಕೇಸು, ಆಮೇಲೆ ಆರ್ಟಿಕ್ ಫಾಕ್ಸು, ಹಾಗೆಯೇ ಎಲ್ಲ ನಾನಾ ನಮೂನೆಯ ಬ್ರ್ಯಾಂಡ್ ಸಿಗುತ್ತೆ. ಆಮೇಲೆ ಇಂಪಾರ್ಟೆಂಟ್ನಲ್ಲಿನೂ ಕೆಲವೊಂದು ಐಟಮ್ಸು ಪ್ರಿಂಟೆಡ್ನಲ್ಲಿ ಒಳ್ಳೊಳ್ಳೆ ಪ್ರಿಂಟೆಡ್ ಐಟಮ್ಸ್ ಎಲ್ಲ ನಿಮಗೆ ಎಲ್ಲ ಅವೈಲೇಬಲ್ ರೇಟಿನಲ್ಲಿನೂ ರೀಸನಬಲ್ ರೇಟ್ನಲ್ಲಿ ಹಾಕಿ ಕೊಡ್ತೇವೆ. ಎಲ್ಲ ವೆರೈಟಿನೂ ಸಿಗುತ್ತೆ. ಸ್ವಲ್ಪ ನೆಗೋಷಿಯಬಲ್ ಮಾಡಲಿಕ್ಕೂ ಚಾನ್ಸಸ್ ಎಲ್ಲ ಇದೆ.
Thank you sir, thank you, thank you sir.
ಸಂತೋಷವಾಗಿ ಹಿತವಾಗಿ ತೊಗೊಂಡೋಗ್ಬೋದು. Okay, welcome.
ಹಾಗೆಯೇ night dresses, artificial stitching hairs, wigs, midi dress materials, ಒಂದು ಕಡೆ ಪಾದರಕ್ಷೆಗಳ ಲೋಕ, ವೆರೈಟಿ ವೆರೈಟಿ ಶೂಗಳ ಲೋಕ, ಹಾಗೆಯೇ ಹೋಮ್ ಡೆಕೋರೇಷನ್ ವಸ್ತುಗಳು, ಮ್ಯಾಟ್ರೆಸ್ ಆಗಿರಬಹುದು, ಮ್ಯಾಟ್ಗಳಾಗಿರಬಹುದು, ಅನೇಕ ಗೃಹ ಉಪಯೋಗಿ ವಸ್ತುಗಳನ್ನು ನೀವು ಈ ಸ್ಟ್ರೀಟ್ನಲ್ಲಿ ಯಥೇಚ್ಛವಾಗಿ ಕಾಣಬಹುದು. ಎಲ್ಲ ವರ್ಗದವರಿಗೂ ಎಲ್ಲ ತರಹದ ಗೃಹ ಉಪಯೋಗಿ ವಸ್ತುಗಳಿರ್ಬೋದು, ಡೆಕೋರೇಷನ್ ವಸ್ತುಗಳಿರ್ಬೋದು ಮತ್ತು ಸಾಕಷ್ಟು ಅಗತ್ಯವಾದ ವಸ್ತುಗಳು ನೀವು ಇಲ್ಲಿ ಕಾಣಬಹುದು. ವಾರಾಂತ್ಯ ಬಂದರೆ ಅತ್ಯಂತ ಜನಜಂಗುಳಿ ಪ್ರದೇಶವಾಗಿ ಪರಿವರ್ತನೆ ಆಗುತ್ತದೆ. ಒಮ್ಮೆ ಬನ್ನಿ, ಒಮ್ಮೆಯಾದರೂ ಬಂದು ನೀವು ಇಲ್ಲಿ ಶಾಪಿಂಗ್ ಮಾಡಿ ಹೋಗಿ.
ಬಟ್ಟೆಗಳಾಗಿರ್ಬೋದು, ಪಾದರಕ್ಷೆಗಳಾಗಿರ್ಬೋದು, ಆಭರಣಗಳಾಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಬೇಕಾದಂಥ ವಸ್ತುಗಳಾಗಿರ್ಬೋದು ಅಥವಾ ಗಂಡು ಮಕ್ಕಳಿಗೆ ಬೇಕಾದಂಥ ವಸ್ತುಗಳಾಗಿರ್ಬೋದು, ಮನೆಯ ಒಂದು ಡೆಕೋರೇಷನ್ನ ವಸ್ತುಗಳಾಗಿರ್ಬೋದು, ಪ್ರತಿಯೊಂದು ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಎಲ್ಲ ವರ್ಗದವರಿಗೂ ಸಿಗ್ತವೆ. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ Bharath Bhushan, Alma News, Bengaluru.